ನಾನು ಡಾಕ್ಟರ್ ರಕ್ಷ ಶೆಟ್ಟಿ ರೈನ್ಬೋ ಚಿಲ್ಡ್ರನ್ಸ್ ಹಾಸ್ಪಿಟಲಲ್ಲಿ ಪಿ ಎಸ್ ಸಿ ನ ಮುಖ್ಯಸ್ಥ ಸೊ ನಾವು ಇವತ್ತು ಮೀಟಿಂಗ್ ಯಾಕೆ ಕರೆದಿದ್ದೀವಿ ಅಂತಂದರೆ ರೈನ್ಬೋ ಹಾಸ್ಪಿಟಲ್ ಮಾರ್ತಾ ಹೇಳಿ ಬೆಂಗಳೂರಿಗೆ ಜೆ ಸಿ ಎಕ್ರೆಡಿಷನ್ ಸಿಕ್ಕಿದೆ ನಾನು ಹೇಳೋದಕ್ಕೆ ಈ ಜೆ ಸಿ ಎಕ್ರೆಡಿಷನ್ ಅಂದರೆ ಏನು ನೋಡಿ ಈಗ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಜೊತೆಗೆ ಆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಸಿಗ್ತಾಯಿದೆಯೋ ಅದರ ಸೇಫ್ಟಿ ಹೇಗೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಆ ಟ್ರೀಟ್ಮೆಂಟ್ ಕಾಂಪ್ಲಿಕೇಶನ್ಸ್ ಆಗ್ಬೋದಾ ಇದೆಲ್ಲ ತುಂಬ ವಿಚಾರಗಳು ಫ್ಯಾಮಿಲೀಸ್ಗಳಿಗೆ ಪ್ರಾಬ್ಲಮ್ಸ್ ಥರ ಕಾಣುತ್ತೆ ಸೊ ಜೆ ಸಿ ಎಕ್ರೆಡಿಷನ್ ಅಂತಂದರೆ ಇಟ್ಸ್ ಅನ್ ಇಂಟರ್ನ್ಯಾಷನಲ್ ಅಕ್ರೆಡಿಟಿಂಗ್ ಏಜೆನ್ಸಿ ಇದರಿಂದ ನಾವು ನಮ್ಮ ಆಸ್ಪತ್ರೆಯಲ್ಲಿ ಫಾಲೋ ಮಾಡುವಂಥ ಪಾಲಿಸಿಗಳು ಪ್ರೊಟೋಕಾಲ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೆ ಅಂತ ಅರ್ಥ ಅಂದರೆ ಇಲ್ಲಿ ಟ್ರೀಟ್ಮೆಂಟ್ ಯಾರಾದರೂ ಬಂದುಬಿಟ್ರೆ ಅಥವಾ ಅಮೆರಿಕದಲ್ಲೂ ತಗೊಂಡ್ರೆ ಒಂದೇ ಥರನಾದ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಸೊ ನಾವು ಪಾ ಮಾಡುವಂಥ ಪ್ರೋಟೋಕಾಲ್ ಪಾಲಿಸಿಗಳು ಫಾಲೋ ಮಾಡೋದ್ರಿಂದ ಪೇಷಂಟ್ ಕೇರ್ ಅಷ್ಟೇ ಅಲ್ಲ ಬಟ್ ಅದು ಸೇಫ್ ಆಗಿ ಇರುತ್ತೆ ಅಂತ ಹೇಳಿ ಅದರ ಅರ್ಥ ಸೊ ಇದು ತುಂಬಾ ಇಂಪಾರ್ಟೆಂಟ್ ಯಾಕಂತಂದರೆ ನಾವು ನಾರ್ಮಲ್ ಏನಂದರೆ ಪೇಷೆಂಟ್ ಡಾಕ್ಟರ್ಗಳು ಅಂತ ನೋಡ್ಕೊಂಡು ಹೋಗ್ತೀವಿ ಬಟ್ ಆಸ್ಪತ್ರೆ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋ ಸೇಫ್ ಆಗಿಲ್ಲ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಸೊ ಎನ್ ಎ ಬಿ ಎಚ್ ಜೊತೆಗೆ ನಮಗೆ ಇಂಟರ್ನೆಟ್ ಆಕ್ಟಿವೇಷನ್ಗಳು ಸಿಕ್ಕಿದೆ ಅನ್ನೋದು ನಾವು ಹೇಳಿ ಬಯಸ್ತೀವಿ ಸೊ ನಮಸ್ಕಾರ ಸೊ ನನ್ನ ಹೆಸರು ಹೆಸ್ನಿತಾನಂದ್ ನಾನು ರೈನ್ಬೋ ಹಾಸ್ಪಿಟಲ್ ವೈಸ್ ಪ್ರೆಸಿಡೆಂಟ್ ಮತ್ತು ರೀಜನಲ್ ಬಿಸ್ನೆಸ್ ಎ ಸೊ ಇದು ಜೆ ಸಿ ಎ ಆಕ್ರಿಡೇಷನ್ ನಮ್ಮದು ಲಾಸ್ಟ್ ಒನ್ ಇಯರಿಂದ ನಮ್ಮ ಎಂಟೈರ್ ಟೀಮ್ ಎಫರ್ಟ್ ತೊಗೊಂಡು ಈ ಜೆ ಸಿ ಆಕ್ರಿಡೇಷನ್ ಪ್ರೋಸೆಸ್ನ ನಾವು ಸಕ್ಸಸ್ಫುಲಿ ತೊಗೊಂಡಿದ್ದೀರಿ ಸೊ ಬೆಂಗಳೂರಲ್ಲಿ ಇದು ನಾಲ್ಕನೇ ಹಾಸ್ಪಿಟಲ್ ಜೆ ಸಿ ಅಕ್ರೆಡೆಟ್ ಆಗಿರೋದು ಅದರಲ್ಲೂ ಉಮೆನ್ ಆ್ಯಂಡ್ ಚೈಲ್ಡಲ್ಲಿ ನಮ್ಮದು ರೈನ್ಬೋ ಹಾಸ್ಪಿಟಲ್ ಮಹಾರಾತ್ರಲ್ಲಿ ಇಸ್ ದ ಫಸ್ಟ್ ಹಾಸ್ಪಿಟಲ್ ಟು ಗೆಟ್ ಅಕ್ರಿಡೆಟ್ ಅನ್ ದ ಜೆ ಸಿ ಐ ಸೊ ಅದೇ ರೀತಿ ಇಂಡಿಯಾದಲ್ಲಿ ವಿ ಆರ್ ದ ಸೆಕೆಂಡ್ ವುಮೆನ್ ಅಂಡ್ ಚೈಲ್ಡ್ ಹಾಸ್ಪಿಟಲ್ ವಿಚ್ ಇಸ್ ಗೆಡಿಂಗ್ ಅಕ್ರೀಡೆಡ್ ಅದರಲ್ಲೂ ರೈನ್ಬೋ ಅಲ್ಲೇ ನಮ್ಮದು ಮೂರು ಹಾಸ್ಪಿಟಲ್ ಇದೆ ವಿಚ್ ಈಸ್ ಬೀನ್ ಅಕ್ರೆಟೆಡ್ ಬೈ ಜೆ ಸಿ ಐ ಅಕ್ರೆಷನ್ ಫ್ರಮ್ ದ ಇಂಟರ್ನ್ಯಾಷನಲ್ ಟೀಮ್ ಸೊ ನಮ್ಮದು ಟೋಟಲ್ ರೈನ್ಬೋದಿ ಈಗ ವಿ ಹ್ಯಾವ್ ಫೋರ್ ಹಾಸ್ಪಿಟಲ್ ಆ್ಯಂಡ್ ಒನ್ ಕ್ಲಿನಿಕ್ so there is the more hospital in the Moore hospital, open act, right? so we are planning to have all the accreditation like NABH, JCI in all the hospital. so that's about this year. thank you. hello, i'm dr. samar i am the medical director in uh, rainbow children's hospital bangalore. so uh, in our marathalli unit, we have just been accredited with jci. and uh, since we are a mother and child hospital, this was absolutely necessary for us because we now follow the international standards of patient safety and ours is a completely baby friendly hospital we take special care so that our attenders patient attenders and our small patients they are safe within the hospital premises our treatment protocols and clinical guidelines are as per international standards so uh, we are very very happy and we are proud to have begun this jci journey thank you Thank you.